ಕೆಂಚ, ದುಡ್ಡು ಕೊಟ್ಟಿಯಾ? ಅವನು ಸುಮ್ಮನೆ ಆದ್ನಾ?
ಹಾಂ ಗೌರಿ, ಅವನಿಗೇನೋ ಕೊಟ್ಟೆ, ಅವನಲ್ಲದೆ ಇನ್ನೂ ಇಬ್ಬರಿದ್ದಾರೆ. ಒಬ್ಬ ಅಂತೂ ಮನೆ ಬೇಕೇ ಬೇಕು ಅಂತ ಕೂತ್ಕೊಂಡಿದ್ದಾನೆ, ಮತ್ತು ಭೀಮಪ್ಪನಿಗೂ ಕೊಡಬೇಕು.
ಹೌದಾ? ಹ್ಞೂ ಸರಿ, ಒಂದು ಕೆಲಸ ಮಾಡು, ನಾಳೆ ಕೊಡ್ಲಾ?
ಗೌರಿ, ನೀನೇನು ಕೊಡೋದು ಬೇಡ. ಅವ್ರು ಹೇಳ್ತಿದ್ದಾರೆ ಮನೆ ತೊಗೊಂಡು, ಅದಲ್ಲದೆ ನನ್ನ ಮನೆ ಮಾರಿದ್ರೆ ಅವರಿಬ್ರಿಗೂ ದುಡ್ಡು ಸರಿ ಹೋಗುತ್ತೆ. ನಾನು ಹಂಗೆ ಮಾಡ್ತೀನಿ ಬಿಡು ಗೌರಿ, ನೀನು ಎಷ್ಟು ಅಂತ ಕೊಡೋಕ್ಕಾಗುತ್ತೆ? ಅದು ಚಿಕ್ಕ ಮನೆ ಅಲ್ವಾ, ಅದನ್ನು ಮಾರಿಬಿಟ್ಟು ಅವರಿಬ್ಬರಿಗೂ ಕೊಟ್ಬಿಡ್ತೀನಿ ನಾನು.
ಹಾಂ, ಮನೆ ಕೊಟ್ಬಿಟ್ಟು ನೀನೆಲ್ಲಿರ್ತೀಯ?
ಅದು ಹೆಂಗೋ ಆಗುತ್ತೆ ಬಿಡು. ಹಂಗಂತ ನಿನ್ನ ಕಡೆ ಎಷ್ಟಂತ ತೊಗೊಳಕ್ಕಾಗುತ್ತೆ ದುಡ್ಡು ಹೇಳಿ ನಾನು? ಮತ್ತೆ ವಾಪಸ್ ಹೆಂಗೆ ಕೊಡಲಿ? ನಾನು ಯೋಚನೆ ಮಾಡಬೇಕಲ್ವಾ?
ಹ್ಞೂ, ಅದೆಲ್ಲ ನೀನು ಆಮೇಲೆ ಯೋಚನೆ ಮಾಡುವಂತೆ. ನಾನು ಎಲ್ಲಷ್ಟು ಕೇಳು. ನಾಳೆ ಬೆಳಗ್ಗೆ ಬಾ, ಸ್ವಲ್ಪ ಒಡವೆ ಎಲ್ಲ ಕೊಡ್ತೀನಿ, ಸರಿನಾ?
ಹ್ಞೂ ಸರಿ ಗೌರಿ.
ಸರಿ, ಒಂದು ಕೆಲಸ ಮಾಡು. ಹೆಂಗಿದ್ರು ನೀನು ಇರೋ ಮನೆ ತುಂಬ ಹಳೇದಾಗಿದೆ. ಒಂದು ಕೆಲಸ ಮಾಡು, ನಮ್ಮ ಹಸು ಕಟ್ಟಾಗ್ತೀವಲ್ಲ, ಆ ಮನೇಲಿ ಬಂದು ಇದ್ಬಿಡು ನೀನು ಹೆಂಡ್ತಿನ ಕರ್ಕೊಂಡು. ಏನಂತೀಯ? ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನನಗೂ ನಿನ್ನ ದಿನ ನೋಡ್ದಂಗೆ ನೋಡ್ದಂಗೆ ಆಗುತ್ತಲ್ವಾ, ಅದಕ್ಕೆ ಹೇಳ್ತಾ ಇದ್ದೀನಿ ಕೆಂಚ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನನಗೂ ನಿನ್ನ ದಿನ ನೋಡ್ದಂಗೆ ಆಗುತ್ತಲ್ವಾ, ಅದಕ್ಕೆ ಹೇಳ್ತಾ ಇರೋದು. ಆ ಥರ ಮಾಡು, ನೀನು ನಿಮ್ಮ ಮಕ್ಕಳು ಹೆಂಡತಿನ ಕರ್ಕೊಂಡು ಕರ್ಕೊಂಡು ಬಂದ್ಬಿಡು ನಮ್ಮ ಹಸು ಕಟ್ಟಾಕೋ ಮನೆಗೆ, ಆಯಿತಾ?
ಗೌರಿ, ಅದು ಯಜಮಾನ್ರು ಕೇಳಿದ್ರೆ ಏನು ಹೇಳೋದು? ಅಂದರೆ ನಿಮ್ಮ ಅಪ್ಪ ಕೇಳಿದ್ರೆ ಏನು ಹೇಳೋದು?
ಅಪ್ಪನ ನಾನು ಹೇಳ್ತೀನಿ ಏನು ಹೇಳಬೇಕು ಅಂತ, ನೀನು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ. ನಾನು ಎಲ್ಲಷ್ಟು ಮಾಡು, ನನಗೆ ಗೊತ್ತು ಯಾರಿಗೇನು ಹೇಳಬೇಕು ಅಂತ.
ಸರಿ ಗೌರಿ, ಹಂಗೆ ಮಾಡ್ತೀನಿ. ಗೌರಿ, ನೀನು ಮಾಡ್ತಾರೋ ಸಹಾಯನ ನಾನು ಯಾವ ಜನ್ಮದಲ್ಲಿ ತೀರ್ಸೋಕ್ಕಾಗಲ್ಲ. ತುಂಬ ಉಪಕಾರ ಮಾಡ್ತಾಯಿದ್ದೆ ಗೌರಿ. ನಾನು ಇದನ್ನೆಲ್ಲ ನಿನಗೆ ವಾಪಸ್ ಹೇಗೆ ತೀರಿಸ್ಲಿ ಹೇಳು?
ಇದು ಋಣ ಅಲ್ಲ ಕೆಂಚ, ಪ್ರೀತಿ. ನಾನು ನಿನ್ನ ಮೇಲೆ ಇಟ್ಟಿರೋ ಪ್ರೀತಿ ಹಿಂಗೆಲ್ಲ ಮಾಡಿಸ್ತಾ ಇದೆ. ಇದನ್ನು ತಿಳಿಸ್ಬೇಕು ಅಂತ ಏನೂ ಇಲ್ಲ. ಅಯ್ಯಯ್ಯೋ ಭಗವಂತ, ಇದೆಂಥ ಕಾಲ ಬಂತು ನೋಡ್ತಾ. ನಮ್ಮ ನಮ್ಮ ನಾರಾಯಣಪ್ಪನ ಗೌಡ್ರ ಮಗಳು ಗೌರಿ ಇಂಥ ಕೆಲಸ ಮಾಡ್ತಾವಳೆ. ಹೆಂಗೆಂಗಾದ್ರೆ ಆ ಅಪ್ಪನ ಮಾನ ಮರದಿ ಎಲ್ಲ ಮೂರು ಕಾಸಿಗೆ ಹರಾಜಾಕ್ಬಿಟ್ಲೆ. ಎಂಥ ಪಾಪೆ ಎನ್ನುವಳು. ಅಯ್ಯೋ, ಅದೆಲ್ಲ ನಾವು ಹೋಗ್ಲಿ, ಎರಡು ಮಕ್ಕಳು ಬಂಗಾರದಂತ ಗಂಡ, ಅವ್ರಿಗೆಲ್ಲ ಮೋಸ ಮಾಡ್ತಾವಳೆ. ಏನು ಮಾಡೋದು ಇವಳಿಗೆ? ಹಾ ಅಲ್ಲ, ಇವಳಿಗೆ ಬೇರೆ ಯಾರು ಸಿಕ್ಕಿಲ್ವಾ? ಈ ಕೆಂಚನೆ ಇವನೇನು ಅವ್ರೇನು ಇನ್ನಾರು ಸಿಕ್ಕಿಲ್ಲ ಊರಲ್ಲಿ? ಅಲ್ಲ, ಯಾರು ಸಿಕ್ಕಿದ್ರು ಇಂಥ ಕೆಲಸ ಮಾಡೋದಾ? ಅಯ್ಯೋ ಬಿಡು, ದೊಡ್ಡ ಮನೆ ವಿಚಾರ ನಮ್ಗೆ ಯಾಕೆ? ಮಾಡ್ದರ್ ಪಾಪ ಆಡ್ದರ್ ಬಾಯಲ್ಲಿ ಅನ್ನಂಗೆ ನಾವೇನು ನೋಡ್ದಂತ ನಿಂತ್ಬಿಟ್ರೆ ಸಾಕು, ಏನಂತೀಯ? ಹ್ಞೂ, ಅದು ಸರಿನೇ. ನಡಿ, ನಮ್ಗೆ ಯಾಕೆ ಬೇಕು, ಯಾರು ಏನ ಮಾಡ್ಕೊಡ್ಲಿ. ನಡಿ, ಹಸುರು ಕಟ್ಟಾಕೋಣ, ಟೈಮ್ ಆಯ್ತು, ನಡಿಮ.
ಸರಿ ಗೌರಿ, ನೀನು ಹೋಗು.
ನನ್ನ ಯಾವಾಗಲೂ ದೂರ ಮಾಡೋದ್ರಲ್ಲೇ ಇರ್ತೀಯಲ್ವಾ ಕೆಂಚ ನೀನು? ನಾನು ಎಷ್ಟು ಹತ್ರ ಬರ್ಬೇಕಂತ ಪ್ರಯತ್ನ ಪಟ್ಟರು ನೀನು ಸರಿ ಹೋಗು ಹೋಗು ಅಂತಾನೆ ಹೇಳ್ತಿರ್ತೀಯಲ್ವಾ ನನಗೆ?
ಹಂಗಲ್ಲ ಗೌರಿ, ಯಾರಾದರೂ ನೋಡಿದ್ರೆ ಅಂತ ಭಯ ಅಷ್ಟೇ ನನಗೆ, ಬೇರೆ ಏನೂ ಇಲ್ಲ.
ನೋಡಿ ಬಿಡು, ತಪ್ಪೇನು? ನಾಳೆನೋ ಇವತ್ತೋ ಗೊತ್ತಾಗ್ಲೇಬೇಕಲ್ಲ, ಗೊತ್ತಾಗ್ಲಿ ಬಿಡು. ನನಗೇನು ಭಯ ಇಲ್ಲ, ನನಗೆ ಯಾರ್ದು ಭಯ ಇಲ್ಲ.
ಏನಾದರೂ ಗೌರಿ, ನಿನಗೆ ತುಂಬ ಧೈರ್ಯ ಜಾಸ್ತಿ ಅಲ್ವಾ?
ಹ್ಞೂ ಕೆಂಚ, ಧೈರ್ಯವಾಗೇ ಇರಬೇಕು. ಏನಕ್ಕೆ ಹೆದರ್ಕೊಬೇಕು? ಯಾರಿಗೆ ಹೆದರ್ಕೊಬೇಕು?
ಏನಂದರೂ ನನಗೆ ನಿನ್ನಷ್ಟು ಧೈರ್ಯ ಇಲ್ಲ ಬಿಡು ಗೌರಿ.
ಅದು ನನಗೆ ಗೊತ್ತು ಬಿಡು, ನಿನಗೆ ಧೈರ್ಯ ಇಲ್ಲ ಅಂತ. ಅಯ್ಯೋ, ಈ ಸೌದೆಯಲ್ಲಿ ಒಲೆ ಉರಿಯುತ್ತಾ ತಣ್ಣಗಾಗ್ಬಿಟ್ಟಿದ್ಯೋ ಏನೋ. ನಾನು ಆವಾಗಲೇ ಬೆಳಗ್ಗೆ ಎತ್ತಿಡ್ಬೇಕಾಗಿತ್ತು, ಸ್ವಲ್ಪ ಯಾಮಾರ್ದೆ ಹಿಂಗಾಯ್ತು. ಇವಾಗ ಒಲೆ ಹೆಂಗಪ್ಪ ಹಚ್ಚೋದು? ನೋಡೇ ಕಲ್ಲಕ್ಕ, ಇವಳೇ ಕೆಂಚಿನ ಹೆಂಡತಿ, ನೋಡಿ ಎಷ್ಟು ಚೆನ್ನಾಗವಳೆ ಅಂತ. ಇಂಥ ಹೆಂಡತಿನ ಬಿಟ್ಬಿಟ್ಟು ಅದು ಬಿಡು, ಹೋದ್ರು ಹೋಗ್ಲಿ, ಒಳ್ಳೆ ಮನೆ ಹಿಡ್ದವನೇ ಬಿಡು. ಯಾರು ಇವರು? ಕೆಂಚ ಅಂತಲೇ ಏನೋ ಮಾತಾಡ್ತಾವ್ರೆ? ಏಯ್, ಎಲ್ಲಾದ್ರೂ ಹೋಗ್ಲಿ ನಡಿಯೇ, ನಮ್ಗೆ ಯಾಕೆ ಬೇಕು, ಅವ್ರವ್ರ ಇಷ್ಟ. ನಾನು ನಿಂಗೆ ಆವಾಗಲೇ ಹೇಳಿಲ್ಲ ಎಲ್ಲೂ ಮಾತಾಡಬೇಡ ವಿಚಾರಣ ಅಂತ. ಅಯ್ಯೋ ನಡಿ ಸುಮ್ಮನೆ. ಅಕ್ಕೋರೆ, ನೀವೆಲ್ಲ ಏನೋ ಮಾತಾಡ್ತಾ ಇದ್ರಿ ಕೆಂಚ ಅಂತ. ನಾನು ಕೆಂಚನ ಹೆಂಡ್ತಿನೇ, ಏನಾದ್ರೂ ಹೇಳ್ಬೇಕಾಗಿತ್ತಾ? ಹೇಳ್ರಿ. ಆ ಅದೇನಿಲ್ಲ ಬಿಡಮ್ಮ, ಇವಳು ನೋಡು ಕೆಂಚನ ಹೆಂಡ್ತಿ ಇವಳು ಅಂತ ತೋರಿಸ್ತಾ ಇದ್ಲು ಅಷ್ಟೇ, ಬೇರೆ ಏನೂ ಇಲ್ಲ. ಅದು ಅಲ್ಲದೆ ಅವನು ನಮಗೆಲ್ಲ ಗೊತ್ತಿಲ್ಲದೆ ಮದುವೆ ಮಾಡ್ಕೊಂಡ್ ಬಂದಿದ್ದಾನಲ್ವಾ, ಅದಕ್ಕೆ ನೋಡ್ತಾ ಇದ್ವಿ ಅಷ್ಟೇ. ಹ್ಮ್ ಹೌದು, ನೋಡ್ತಾ ಇದ್ವಿ, ಹೆಂಗಿದ್ದ ನೀನು, ಗೌರಿಗಂತೂ ಚೆನ್ನಾಗಿದ್ಯೋ ಇಲ್ವೋ ಅಂತ ನೋಡ್ತಾ ಇದ್ವಿ. ಆ ಗೌರಿನಾ? ಗೌರಿ ಅಂದ್ರೆ ಯಾರು? ಆ ನಿಂಗೆ ಗೊತ್ತಿಲ್ಲ ಗೌರಿ ಅಂದ್ರೆ ಯಾರು ಅಂತ? ಸಾಯಂಕಾಲ ನಿನ್ ಗಂಡ ಬರ್ತಾನಲ್ಲ, ಕೇಳು ಗೌರಿ ಅಂದ್ರೆ ಯಾರು ಅಂತ ಹೇಳ್ತಾನೆ ಇಲ್ಲ ಅವನೇ. ಸರಿ ಸರಿ, ನೀನು ನಡಿ ಹೋಗೋಣ, ನೀನು ಹೋಗಮ್ಮ, ನಾವು ಹೋಗ್ತೀವಿ. ಏನಾದರೂ ಹೇಳಿದ್ರೆ ಕೇಳೋದೇ ಇಲ್ಲ ಅವಳು. ಹೇಳ್ಬೇಡ ಅಷ್ಟಂತ ಹೇಳಿದಾನೆ ಮತ್ತೆ ಹೇಳ್ತೀಯಲ್ಲೇ. ಅಯ್ಯೋ ಬಾರೆ, ಯಾವತ್ತಿದ್ರೂ ಗೊತ್ತಾಗೋತಾನೆ, ಇವತ್ತೇ ಗೊತ್ತಾಗ್ಲಿ ಬಿಡು, ನಮಗೇನು. ಅಲ್ಲ, ಈ ಹೆಣ್ಮಕ್ಳು ಏನು ಮಾತಾಡಿದ್ರು? ಗೌರಿ ಅಂದ್ರೆ ಯಾರು ಗೊತ್ತಾಗ್ತಾ ಇಲ್ಲ ನನಗೆ. ಸರಿ ಬಿಡು, ಇವ್ರು ಬಂದ್ಲಿ ಕೇಳ್ತೀನಿ ಇವ್ರನ್ನೇ. ದೊಡ್ಡಮ್ಮ, ನಾನು ರಾಜು ಇಬ್ರು ಸ್ಕೂಲಿಗೆ ಹೋಗಿ ಬರ್ತೀವಿ. ತಿನ್ನೋಕೆ ಊಟ ಅಂದ್ರೆ ಬೇಕಾಗಿತ್ತು ದೊಡ್ಡಮ್ಮ, ಸ್ವಲ್ಪ ಇದ್ರೆ ಹಾಕ್ಕೊಡ್ತೀರಾ? ಆ ಸ್ಕೂಲಿಗೆ ಹೋಗ್ತೀರಾ? ಊಟ ಹಾಕ್ಕೊಡ್ಬೇಕಾ? ಹಾಂ, ನೀವಿಬ್ರು ಸ್ಕೂಲಿಗೆ ಹೊಂಟೋದ್ರೆ ಮನೇಲಿ ಕೆಲಸ ಎಲ್ಲ ಯಾರು ಮಾಡ್ತಾರೆ? ನಾವೇ ಕೆಲಸ ಮಾಡಬೇಕು ದೊಡ್ಡಮ್ಮ, ನೀವು ಮಾಡಿ, ನಾನು ಅಕ್ಕ ಸ್ಕೂಲಿಗೆ ಹೋಗ್ತೀವಿ. ನಮ್ಮ ಮನೇಲಿ ನಾವು ಹೀಗೆ ಮಾಡ್ತಾ ಇದ್ದಿದ್ದು, ಅಮ್ಮ ಮತ್ತೆ ಚಿಕ್ಕಮ್ಮ ಕೆಲಸ ಮಾಡ್ತಾ ಇದ್ರು, ನಾವು ಸ್ಕೂಲಿಗೆ ಹೋಗ್ತಿದ್ರಿ. ನೀವು ಹಂಗೆ ಮಾಡಿ. ಆ ಹಂಗೆ ಮಾಡೋಕೆ ನಿಮ್ಮ ಅಪ್ಪನ ಮನೆ ಅಲ್ಲ, ಇದು ನನ್ನ ಮನೆ.
ಅಯ್ಯೋ, ದೊಡ್ಡದಾಗಿ ಹೇಳ್ಬಿಟ್ಟ. ಇವ್ನು ಸ್ಕೂಲಿಗೆ ಹೋಗ್ತಾನಂತೆ, ನಾನು ಇವ್ರಿಗೆ ಮಾಡಿಕ್ಬೇಕಂತೆ. ನೋಡೆ, ಅವನು ಸ್ಕೂಲಿಗೆ ಹೋಗ್ಲಿ. ಅವನು ಸ್ಕೂಲಿಗೆ ಹೋಗ್ಬೇಕು ಅಂದರೆ ನೀನು ಮನೇಲಿ ಕೆಲಸ ಮಾಡ್ಕೊಂಡಿರ್ಬೇಕು. ನಾನು ನಿನಗೆ ಏನು ಕೆಲಸ ಹೇಳ್ತೀನಿ ಅದೆಲ್ಲ ಮಾಡಬೇಕು. ಸುಮ್ಮನೆ ಬಿಟ್ಟಿಯಾಗೇನು ಊಟ ಬರಲ್ಲಮ್ಮ ಇಲ್ಲಿ. ಕಷ್ಟಪಡಬೇಕು. ನಂದು ದುಡ್ಡಿದೆಲ್ಲನೂ ನಿಮಗೆಲ್ಲ ಮಾಡಿ ಮಾಡಿ ಹಾಕೋಕ್ಕೆ ನಿಮ್ಮ ದೊಡ್ಡಪ್ಪನೂ ಮಾಡಿಕ್ಕಿಲ್ಲ, ನಿಮ್ಮ ಅಪ್ಪನೂ ಮಾಡಿಕ್ಕಿಲ್ಲ. ನಾನು ಕಷ್ಟಪಟ್ಟು ದುಡಿತಾ ಇರೋದು ನಾನು ಈ ಮನೆಗೆ, ಆಯ್ತಾ? ಚಿಕ್ಕಮ್ಮ, ನಂಗೆಲ್ಲ ಕೆಲಸ ಮಾಡಕ್ ಬರಲ್ಲ ಚಿಕ್ಕಮ್ಮ. ನಾನೇನು ಚಿಕ್ಕವಳು ಅಂತ ಅಮ್ಮ ಹೇಳ್ತಾ ಇತ್ತು. ಚಿಕ್ಕಮ್ಮನೂ ಎಷ್ಟು ಹೇಳಿದ್ರು ಕೇಳಲಿಲ್ಲ, ಅವರು ಕೆಲಸ ಮಾಡಿಸ್ತಾ ಇದ್ರು. ಇವಾಗ ನೀವು ನನ್ನ ಕೈಲಿ ಕೆಲಸ ಮಾಡಿಸ್ತೀರಾ? ಹ್ಞೂ ಅಮ್ಮ, ಮಾಡಬೇಕು. ನಾನು ಮಾಡಬೇಕು, ನೀನು ಮಾಡ್ಬೇಕು. ಎಲ್ಲರೂ ಕೆಲಸ ಮಾಡಿದ್ರೆ ಜೀವನ ನಡೆಯೋದು, ಆಯ್ತಾ? ಚಿಕ್ಕಮ್ಮ, ಅಕ್ಕನ ಕೈಲೂ ಮಾಡಿಸಿ. ಅಕ್ಕ ಹೆಂಗಿದು ದೊಡ್ಡೋಳ್ ತಾನೇ. ನೋಡೆ, ನನಗೆ ಏನ್ ಮಾಡ್ಬೇಕು ಅಂತ ನೀನು ಹೇಳೋಂಗಿಲ್ಲ. ನಾನು ಹೇಳ್ದಂಗೆ ಕೇಳ್ಕೊಂಡಿದ್ರೆ ಅಷ್ಟೇ ನಿಮ್ಗೆ ಊಟ. ಇಲ್ಲ ಮನೆ ಬಿಟ್ಟು ಆಚೆಗೆ ಹಾಕ್ಬಿಡ್ತೀನಿ ನೋಡ್ಕೊಳ್ಳಿ ಇಬ್ರು. ನಿಮ್ಮ ಅಪ್ ನಿಮ್ಮ ದೊಡ್ಡಪ್ಪನೂ ಹೆಂಗೂ ಇಲ್ಲ ಕೇಳಕ್ಕೆ, ಊರಿಗೆ ಹೋಗಿದ್ದಾರೆ. ನೀವು ಹಿಂಗೆ ನಾನು ಹೇಳ್ದಂಗೆ ಕೇಳ್ದೆ ಹೋದ್ರೆ ಇಬ್ಬರು ಕತ್ತಿಡ್ದು ಆಚೆ ಹಾಕ್ತೀನಿ. ಬೀದಿಲಿ ಭಿಕ್ಷೆ ಬೆಳ್ಕೊಂಡು ತಿನ್ಬೇಕು ಇಬ್ರು. ಹುಷಾರ್. ನಾನು ಹೇಳ್ದಂಗೆ ಕೇಳ್ಕೊಂಡಿದ್ರೆ ಅವ್ನು ಸ್ಕೂಲಿಗೆ ಹೋಗ್ತಾನೆ, ಇಲ್ವಾ ಅವನು ಅವನು ಹೋಗಲ್ಲ. ದೊಡಮ್ಮ, ಹಂಗೆಲ್ಲ ಮಾಡಬೇಡಿ ದೊಡಮ್ಮ, ನಮ್ಮನ್ನ ಆಚೆ ಹಾಕ್ಬೇಡಿ. ಬೇಕಾದ್ರೆ ರಾಜು ಸ್ಕೂಲಿಗೆ ಹೋಗ್ಲಿ, ಅವನೊಬ್ಬನು ಹೋಗ್ಲಿ ಸಾಕು. ನಾನು ಮನೇಲೆ ಎಲ್ಲ ಕೆಲಸ ಮಾಡ್ತೀನಿ ದೊಡಮ್ಮ. ಹ್ಮ್ ಹಂಗ ಬಾ ದಾರಿಗೆ. ಅವನ್ ಸ್ಕೂಲಿಗೆ ಹೋಗ್ಬೇಕು, ಅವ್ನ ಊಟ ತಿನ್ಬೇಕು, ನಿನಗೂ ಊಟ ಬೇಕು ಅಂದ್ರೆ ನಾನು ಹೇಳ್ದಂಗೆ ನಮ್ಮ ನಮ್ಮ ಮನೇಲೆಲ್ಲ ಕೆಲಸ ಮಾಡ್ಕೊಂಡಿರ್ಬೇಕು. ಹೋಗು, ಹಿತ್ಲಲ್ಲಿ ಮುಸು ತಿಕ್ಕೋಗ್ ಹೋಗ್ಬಿಟ್ಟು. ಹೇಯ್ ನಡಿಯೋ, ರಾತ್ರಿ ಅನ್ನ ಮಿಕ್ಕಿರೋದು ನಿನ್ಗಿದೆ, ಹಾಕ್ತೀನಿ ತಿನ್ಬಿಟ್ಟು ಸ್ಕೂಲ್ಗೆ ಹೋಗು ಅಂತ ನಡಿ.